ನೀವೆಲ್ಲರೂ ಗಮನಿಸಿರಬಹುದು, ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಬೆಳಗ್ಗೆ ಹಾಲು ಹಾಕೋರು ಬರ್ತಾರೆ, ಪೇಪರ್ ಹಾಕೋರು ಬರ್ತಾರೆ, ಈ ಮನೆ ಕೆಲಸ ಮಾಡೋರು, ಇನ್ನು ಹೊರಗಡೆ ತರಕಾರಿ ಮಾರೋರು, ಆಟೋ ಚಾಲಕರು, ಈ ಕಟ್ಟಡ ನಿರ್ಮಾಣ ಮಾಡೋರು, ಇನ್ನು ನಮ್ಗೆ ಆನ್ಲೈನ್ ಅಲ್ಲಿ ಆರ್ಡರ್ ತಂದು ಕೊಡ್ತಾರಲ್ಲ, ಈ ಜೊಮ್ಯಾಟೊ ಸ್ವಿಗ್ಗಿನಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂತವ್ರು, ಅಷ್ಟೇ ಯಾಕೆ ಇನ್ನು ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ರೈತರು, ಅವರು, ಇವರಿಗೆಲ್ಲ PF ESI ಸಿಗುತ್ತಾ ಅಥವಾ ಇವರಿಗೆ ಇನ್ಸೂರೆನ್ಸ್, ಬೋನಸ್, ಪೆನ್ಷನ್ ಈ ತರ ಸೌಲಭ್ಯಗಳು ಸಿಗುತ್ತಾ? ಇದೆಲ್ಲದಕ್ಕೂ ಒಂದೇ ಉತ್ತರ ಇಲ್ಲ. ಯಾಕಂದ್ರೆ ಇವರೆಲ್ಲ ಅನ್ಆರ್ಗನೈಸ್ಡ್ ವರ್ಕರ್ಸ್ ಅಂತೇಳಿ. ಏನ್ ಈ ತರ ಅಂತೇಳಿ ನೋಡೋದಾದ್ರೆ, ಇವರು ಒಂದು ಕಂಪನಿಯಲ್ಲೋ ಅಥವಾ ಒಂದು ಸಂಘಟಿತ ಉದ್ಯೋಗದಲ್ಲೋ ಕೆಲಸ ಮಾಡ್ತಿರಲ್ಲ, ಇವರು ಇವ್ರದೇ ಆದ ಕೆಲಸನ ಮಾಡ್ತಿರ್ತಾರೆ. ಉದಾಹರಣೆಗೆ ಈ ತರಕಾರಿ ಮಾರೋದಿರ್ಬೋದು, ಈ ಹಾಲ್ ಹಾಕೋದಿರ್ಬೋದು, ಪೇಪರ್ ಹಾಕೋದಿರ್ಬೋದು, ಈ ತರ ಇವರು ಸಣ್ಣ ಪುಟ್ಟ ದಿನಗೂಲಿ ಕೆಲಸನ ಮಾಡ್ತಿರ್ತಾರೆ. ಇಂಥವರಿಗೇನೆ ಅಸಂಘಟಿತ ಕಾರ್ಮಿಕರು ಅಂತ ಹೇಳಿ ಕರೀತಾರೆ. ಇನ್ನು ಇವರಿಗೋಸ್ಕರ ಭಾರತ ಸರ್ಕಾರವು ಒಂದು ಹೊಸ ಯೋಜನೆಯನ್ನ ಜಾರಿಗೊಳಿಸ್ಯಾರ, ಅದೇ ಈ ಶ್ರಮ ಕಾರ್ಡು. ಈಗಾಗಲೇ ಭಾರತದಲ್ಲಿ 28 ಕೋಟಿಗೆ ಹೆಚ್ಚಿನ ಜನ ಈ ಶ್ರಮ ಕಾರ್ಡ್ನ ಪಡ್ಕೊಂಡಿದ್ದಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಈ ತರ ಕೆಲಸ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಸುತ್ತಮುತ್ತಲು ಯಾರಾದ್ರೂ ಈ ತರ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಇದರ ಬಗ್ಗೆ ಮಾಹಿತಿನ ಕೊಟ್ಟು ನೀವೇ ನಿಮ್ಮ ಮೊಬೈಲ್ ಮುಖಾಂತರ ಅವರ ESHRAM ಕಾರ್ಡ್ನ ಹಾಕ್ಬಹುದು. ಮೊಬೈಲ್ ನಲ್ಲಿ ಈ ಶ್ರಮ ಕಾರ್ಡ್ನ ಹಾಕೋದು ಹೇಗೆ ಮತ್ತು ಈ ಶ್ರಮ ಕಾರ್ಡ್ನ ಹಾಕೋದಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು, ಇದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GrameenaGyanKannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಈ ಶ್ರಮ ಕಾರ್ಡ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಇನ್ನು ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಈ ಶ್ರಮ ಕಾರ್ಡ್ನ ಪಡೆಯೋಕೆ ನಮ್ಮ ಹತ್ರ ಯಾವೆಲ್ಲ ದಾಖಲಾತಿಗಳು ಇರಬೇಕಂತೇಳಿ ನೋಡೋದಾದ್ರೆ, ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರ್ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ಇಷ್ಟಿದ್ರೆ ಸಾಕು ಈ ಶ್ರಮ ಕಾರ್ಡ್ನ ಪಡೆಯೋಕೆ. ಬನ್ನಿ ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿ ಈ ಗೂಗಲ್ನ ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ ESHRAM card ಅಂತೇಳಿ ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ. ನೀವು ಇಲ್ಲಿ ನೋಡ್ಬೋದು, ಸರ್ಚ್ ಕೊಟ್ಟ ನಂತರ ಇಲ್ಲಿ ತೋರಿಸ್ತಾ ಇದೆ ನೋಡಿ ಈ ಶ್ರಮ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಸ್ಟ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ತರ ಈ ಶ್ರಮ ಪೋರ್ಟಲ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದೆ "One stop solution, register on e-Shram" ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು, ಈ ತರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇನ್ಫಾರ್ಮೇಶನ್ ರಿಕ್ವೈರ್ಡ್ ಫಾರ್ ರಿಜಿಸ್ಟ್ರೇಷನ್ ಅಂದ್ರೆ ನಿಮ್ಮ ಹತ್ರ ಯಾವೆಲ್ಲ ದಾಖಲಾತಿಗಳು ಇರಬೇಕು ಈ ಶ್ರಮ ಕಾರ್ಡ್ನ ಪಡೆಯೋದಕ್ಕೆ ಅಂತೇಳಿ ಇಲ್ಲಿ ನೀಡಿದ್ದಾರೆ ನೋಡಿ. ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರು, ಮತ್ತೆ ನಿಮ್ಮ ವಯಸ್ಸು 16ರಿಂದ 59 ವರ್ಷದೊಳಗನೆ ಇರಬೇಕು. ಇನ್ನು ಅದ್ರ ಪಕ್ಕದಲ್ಲೇನೆ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತೇಳಿ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಒಂದೇ ಬಾಕ್ಸ್ ಅಲ್ಲಿ ಎಂಟರ್ your mobile number ಅಂತಿದೆ. ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರ್ ನೀವು ಈ ಬಾಕ್ಸ್ ಅಲ್ಲಿ ಹಾಕ್ಬೇಕು. ಇನ್ನು ಇಲ್ಲಿ ಇದರ ಕೆಳಗಡೆನೆ ಎಂಟರ್ ಕ್ಯಾಪ್ಚಾ ಅಂತಿದೆಯಲ್ಲ, ಇಲ್ಲಿ ಸೈಡ್ ತೋರಿಸ್ತಾ ಇದೆ ನೋಡಿ ಕ್ಯಾಪ್ಚಾ ಕೋಡ್. ಆ ಕ್ಯಾಪ್ಚಾ ಕೋಡ್ ನ ನೀವು ಈ ಬಾಕ್ಸ್ ನಲ್ಲಿ ಹಾಕ್ಬೇಕು. ಒಂದ್ ವೇಳೆ ನೀವೇನಾದ್ರೂ ಈ EPF ಅಥವಾ ಈ ESI ಈ ತರ ಸೌಲಭ್ಯಗಳನ್ನ ನೀವು ಪಡ್ಕೊಂತಾ ಇದ್ರೆ ಎಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಅಂದ್ರೆ ನೋ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಸೆಂಡ್ OTP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಸೆಂಡ್ OTP ಅಂತ ಕೊಟ್ಟ ಮೇಲೆ ನಿಮ್ಮ ಮೊಬೈಲ್ ನಂಬರ್ ಏನು ಹಾಕಿರ್ತಾರಲ್ಲ ಆ ಮೊಬೈಲ್ ನಂಬರ್ಗೆ ಒಂದು OTPನ ಕಳಿಸಿರ್ತಾರೆ. ಆ OTPನ ಇಲ್ಲಿ ಎಂಟರ್ OTP ಅಂತಿದೆಯಲ್ಲ ಈ ಬಾಕ್ಸ್ ನಲ್ಲಿ ಆ OTPನ ಹಾಕ್ಬೇಕು. ಇನ್ನು ಅದೇ ತರ ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಅಂತಿದೆಯಲ್ಲ, ಇಲ್ಲಿ ತೋರಿಸ್ತಾ ಇರೋ ಕ್ಯಾಪ್ಚಾ ಕೋಡ್ನೇ ನೀವು ಈ ಬಾಕ್ಸ್ ಅಲ್ಲಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ತರ ಆಧಾರ್ eKYC page open ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಆಧಾರ್ ನಂಬರ್ ಅಂತಿದೆಯಲ್ಲ, ಈ ಬಾಕ್ಸ್ ಅಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕ್ಬೇಕು.
ಇಲ್ಲಿ ಕೆಳಗಡೆ OTP ಅಂತ ಏನಿದೆಯಲ್ಲ, ಅದ್ರ ಮೇಲೇನೆ ಟಿಕ್ ಇರಲಿ. ಇನ್ನು ಕೆಳಗಡೆ ಇಲ್ಲಿ ಎಂಟರ್ ಕ್ಯಾಪ್ಚಾ ಇದೆಯಲ್ಲ, ಇಲ್ಲಿ ತೋರಿಸ್ತಾ ಇರೋ ಕ್ಯಾಪ್ಚಾ ಕೋಡ್ನ ಈ ಬಾಕ್ಸ್ ಅಲ್ಲಿ ಹಾಕ್ಬೇಕು. ಇಲ್ಲಿ ಇದ್ರ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಇಲ್ಲಿ I agree ಅಂತೇಳಿ ಬಾಕ್ಸ್ ತೋರಿಸ್ತಾ ಇದೆಯಲ್ಲ, ಇದನ್ನ ಟಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರುತ್ತಲ್ಲ, ಆ ಮೊಬೈಲ್ ನಂಬರ್ಗೆ ಮತ್ತೆ ಒಂದು ಪುನಃ OTP ಹೋಗುತ್ತೆ. ಆ OTPನ ಇಲ್ಲಿ ಎಂಟರ್ OTP ಅಂತ ಇದೆಯಲ್ಲ, ಈ ಬಾಕ್ಸ್ ಅಲ್ಲಿ ಆ OTPನ ಹಾಕ್ಬೇಕು. ಅದೇ ರೀತಿ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ಎಂಟರ್ ಕ್ಯಾಪ್ಚಾ, ಈ ಕಾಣ್ತಾ ಇರೋ ಕ್ಯಾಪ್ಚಾ ಕೋಡ್ನ ನೀವು ಇಲ್ಲಿ ಬಾಕ್ಸ್ ನಲ್ಲಿ ಹಾಕಿ ವ್ಯಾಲಿಡೇಟ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ನೀವು ಇಲ್ಲಿ ನೋಡಬಹುದು, ನಿಮ್ಮ ರಿಜಿಸ್ಟ್ರೇಷನ್ ಫಾರ್ಮ್ ಇವಾಗ ಓಪನ್ ಆಯ್ತು. ಇಲ್ಲಿ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ನ ಅದೇ ತಗೊಂಡಿರುತ್ತೆ. ಎಕ್ಸಾಂಪಲ್, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಜೆಂಡರ್ ಅದೇ ಆಟೋಮೆಟಿಕ್ ತಗೊಂಡಿರುತ್ತೆ. ಇಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, "Continue to enter other details" ಅಂತ ಹೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ತರ ನಿಮ್ದು ಪರ್ಸನಲ್ ಇನ್ಫಾರ್ಮೇಶನ್ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಿಮ್ದು ರಿಜಿಸ್ಟರ್ ಮೊಬೈಲ್ ನಂಬರ್ ಆಲ್ರೆಡಿ ತಗೊಂಡಿರುತ್ತೆ. ಇನ್ನು ಎಮರ್ಜೆನ್ಸಿ ಮೊಬೈಲ್ ನಂಬರ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಎಮರ್ಜೆನ್ಸಿ ಮೊಬೈಲ್ ನಂಬರ್ ಯಾರ್ದಾರು ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಅದೇನು ಹಾಕೋ ಅವಶ್ಯಕತೆ ಇರಲ್ಲ. ಇನ್ನು ಕೆಳಗಡೆ ಇಮೇಲ್ ಐಡಿ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರೆ ಹಾಕಿ, ಇಲ್ಲ ಅಂದ್ರೆ ಹಾಕೋ ಅವಶ್ಯಕತೆ ಏನಿರಲ್ಲ. ಇನ್ನು ಅದೇ ರೀತಿ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಮ್ಯಾರಿಟಲ್ ಸ್ಟೇಟಸ್ ಅಂದ್ರೆ ಮದುವೆ ಸ್ಥಿತಿ, ಅದನ್ನ ನೀವು ಯಾವ ತರ ಇದೆ ಅಂತ ಹೇಳಿ ನೀವು ಹಾಕ್ಬೇಕು. ಇನ್ನು ಅದೇ ರೀತಿ ಇಲ್ಲಿ ಕೆಳಗಡೆ ಮದರ್ಸ್ ನೇಮು. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು, ಸೋಷಿಯಲ್ ಕ್ಯಾಟಗರಿ ಅಂದ್ರೆ ನಿಮ್ದು ಯಾವ ಜಾತಿ ಬರುತ್ತಲ್ಲ, ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇನ್ನು ಅದ್ರ ಕೆಳಗಡೆ ಬ್ಲಡ್ ಗ್ರೂಪ್, ನಿಮ್ದು ಯಾವ್ದು ಬ್ಲಡ್ ಗ್ರೂಪ್ ಇದೆಯಲ್ಲ, ಅದನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಒಂದ್ ವೇಳೆ ನೀವೇನಾದ್ರೂ ವಿಕಲಚೇತನರೇ ಅಂದ್ರೆ ಅಂಗವಿಕಲರದ್ದು ಯಾರ್ದಾದ್ರು ಹಾಕ್ತಾ ಇದ್ರೆ, ಇಲ್ಲಿ ಡೆಫಿನೆಟ್ಲಿ ಏಬಲ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಎಸ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲ ನೀವು ನಾರ್ಮಲ್ ಇರೋ ಇದೆ ಹಾಕ್ತಾ ಇದ್ರೆ ಅಂದ್ರೆ ನೋ ಮೇಲೇನೆ ಇರಲಿ. ಇನ್ನು ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ನಾಮಿನಿ ಡೀಟೇಲ್ಸ್ ನ ಇಲ್ಲಿ ಆಡ್ ಮಾಡಬೇಕಾಗಿರುತ್ತೆ. ಉದಾಹರಣೆಗೆ ನೀವು ಹಾಕ್ತಾ ಇರ್ತೀರಲ್ಲ, ಅವರ ಗಂಡಂದು ಇರ್ಬೋದು ಅಥವಾ ಅವ್ರ ಮಕ್ಕಳದ್ದು ಇರ್ಬೋದು, ಯಾವ್ದಾದ್ರು ನೀವು ನಾಮಿನಿ ಡೀಟೇಲ್ಸ್ ನ ಇಲ್ಲಿ ಹಾಕ್ಬೋದು. ಇಲ್ಲಿ ಏನು ಹಾಕ್ಬೇಕಂತೇಳಿ ನೋಡೋದಾದ್ರೆ, ನೀವು ನಾಮಿನಿ ಮಾಡ್ತಿರ್ತಾರಲ್ಲ, ಅವ್ರದ್ದು ಹೆಸರು, ಅವ್ರದ್ದು ಡೇಟ್ ಆಫ್ ಬರ್ತ್, ಅವ್ರದ್ದು ಜೆಂಡರ್, ಮತ್ತೆ ಅವರು ಇವ್ರಿಗೆ ಏನಾಗ್ತಾರೆ ಅಂದ್ರೆ ನೀವು ಯಾರ ಹೆಸರಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ರಲ್ಲ ಅವ್ರಿಗೆ, ಈಗ ನೀವು ನಾಮಿನಿ ಮಾಡ್ತಾ ಇದ್ರಲ್ಲ, ಅವ್ರು ಏನಾಗ್ತಾರೆ ಅಂತ ಹೇಳಿ ಇಲ್ಲಿ ಹಾಕ್ಬೇಕು. ಇನ್ನು ನಾಮಿನಿ ಅಡ್ರೆಸ್, ಅದೇ ರೀತಿ ಅವ್ರದ್ದು ಮೊಬೈಲ್ ನಂಬರ್ನು ಕೂಡ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಸೇವ್ ಅಂಡ್ ಕಂಟಿನ್ಯೂ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಸೇವ್ ಅಂಡ್ ಕಂಟಿನ್ಯೂ ಹೊಡೆದ್ಮೇಲೆ ಈ ತರ ನಿಮ್ದು ವಿಳಾಸದ ಡೀಟೇಲ್ಸ್ ನ ಇಲ್ಲಿ ಹಾಕ್ಬೇಕಾಗುತ್ತೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ರೆಸಿಡೆಂಟಲ್ ಡೀಟೇಲ್ಸ್ ಅಂತ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಒಂದನೇ ಬಾಕ್ಸ್ ಅಲ್ಲಿ ನಿಮ್ದು ಸ್ಟೇಟ್ ಅಂದ್ರೆ ಯಾವ ರಾಜ್ಯ, ನೀವು ಯಾವ ರಾಜ್ಯದಿಂದ ಬರ್ತಾರಲ್ಲ ಆ ರಾಜ್ಯನ ಇಲ್ಲಿ ನೀವು ಹಾಕ್ಬೇಕಾಗುತ್ತೆ. ಅದೇ ರೀತಿ ಅದರ ಕೆಳಗಡೆನೆ ನೇಟಿವ್ ಡಿಸ್ಟಿಕ್ ಅಂದ್ರೆ ನಿಮ್ದು ಯಾವ ಜಿಲ್ಲಾ ಬರುತ್ತಲ್ಲ, ಆ ಜಿಲ್ಲಾನ ನೀವು ಇಲ್ಲಿ ಹಾಕ್ಬೇಕು. ಸ್ಟೇಟ್ ಸ್ಪೆಸಿಫಿಕ್ ಐಡಿ ಅಂತ ಏನಿದೆಯಲ್ಲ, ಇದೇನು ಹಾಕೋ ಅವಶ್ಯಕತೆ ಇರಲ್ಲ, ಅದು ಹಾಗೆ ಬಿಟ್ಟರೆ ನಡೆಯುತ್ತೆ. ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಸ್ಕ್ರೋಲ್ ಮಾಡಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಕರೆಂಟ್ ಅಡ್ರೆಸ್ ಅಂತಿದೆಯಲ್ಲ, ನೀವು ಒಂದ್ ವೇಳೆ ಸಿಟಿನಲ್ಲಿ ವಾಸ ಮಾಡ್ತಾ ಇದ್ರೆ ಅರ್ಬನ್ ಅಂತ ಸೆಲೆಕ್ಟ್ ಮಾಡಬೇಕು. ಒಂದ್ ವೇಳೆ ನೀವೇನಾದ್ರೂ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇದ್ರೆ ರೂರಲ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಕೆಳಗಡೆ ಏನ್ ತೋರ್ತಾ ಇದೆ, ನಿಮ್ದು ಅಡ್ರೆಸ್ ಏನು, ಸ್ಟೇಟು, ಡಿಸ್ಟಿಕ್, ನಿಮ್ದು ಸಬ್ ಡಿಸ್ಟಿಕ್, ನಿಮ್ಮ ಊರ್ ಪಿನ್ ಕೋಡ್, ಈ ತರ ನೀವು ಅದನ್ನ ನೋಡ್ಕೊಂಡು ಫಿಲ್ ನ ಮಾಡಬೇಕು. ಇನ್ನು ಅದೇ ರೀತಿ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ನೋಡಬಹುದು ನೀವು, ಸ್ಟೇಯಿಂಗ್ ಎಟ್ ಕರೆಂಟ್ ಲೊಕೇಶನ್ ಅಂದ್ರೆ ಎಷ್ಟು ವರ್ಷಗಳಿಂದ ಈ ನೀವು ಏನು ಮೇಲ್ಗಡೆ ಹಾಕಿದ್ರಲ್ಲ ಆ ವಿಳಾಸದಲ್ಲಿ ಇದ್ದೀರಾ ಅಂತೇಳಿ ಕೇಳಿದೆ. ನೀವು ಎಷ್ಟು ವರ್ಷ ಆಗಿದೆ ಅಂತೇಳಿ ಇಲ್ಲಿ ಇಸ್ವಿನ ಕೊಟ್ಟಿರ್ತಾರೆ, ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು.
ಇನ್ನು ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ನಿಮ್ದು ಕಾಯಂ ವಿಳಾಸನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಅದು ಮೇಲ್ಗಡೆ ಸೇಮ್ ಇದ್ರೆ ನೀವೇನ್ ಮೇಲ್ಗಡೆ ಹಾಕಿದ್ರಲ್ಲ ಅದೇ ಅಡ್ರೆಸ್ ನೀವು ಇಲ್ಲಿ ವಾಪಸ್ ಹಾಕ್ಬೋದು. ನೀವು ಎಲ್ಲ ಸರಿಯಾಗಿ ತುಂಬಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಸೇವ್ ಅಂಡ್ ಕಂಟಿನ್ಯೂ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇನ್ನು ಈ ತರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ನೀವು ನಿಮ್ದು ಕ್ವಾಲಿಫಿಕೇಶನ್ ಹಾಕ್ಬೇಕಾಗತ್ತೆ. ಅಂದ್ರೆ ವಿದ್ಯಾಭ್ಯಾಸ ಎಷ್ಟು ಮಾಡಿರ್ತಾರಲ್ಲ ಅದನ್ನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಇಲ್ಲಿ ಏನು ನೀವು 10th ಮುಗಿದಿರ್ಬೇಕು ಆ ಥರ ಏನಿರಲ್ಲ. ಯಾರು ಸಾಲಿಗೆ ಹೋಗಿಲ್ಲ ಅಂದ್ರೂ ಕೂಡ ಅವ್ರದ್ದು ಕೂಡ ನೀವು ಇಲ್ಲಿ ಹಾಕ್ಬೋದು. ಈಗ ಹಳ್ಳಿಗಳಲ್ಲಿ ರೈತರು ಇರ್ತಾರೆ, ಅಂತವರೆಲ್ಲ ಸಾಲಿಗೆ ಹೋಗಿರಂಗಿಲ್ಲ. ನೀವು ಎಲ್ಲಿ ಮಟ್ಟ ಕಲ್ತಿದ್ರೆ ಬಿಲೋ ಪ್ರೈಮರಿ ಅಂತಿದ್ರು ಓಕೆ, ಅಥವಾ ನೀವು ಸ್ಕೂಲ್ಗೆ ಹೋಗಿಲ್ಲ ಅಂದ್ರೂ ಅದು ತಗೊಳುತ್ತೆ. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು, ಎಜುಕೇಶನ್ ಸರ್ಟಿಫಿಕೇಟ್ ಅಂತ ಏನು ತೋರಿಸ್ತಾ ಇದೆ ಅಲ್ಲ, ಇದನ್ನೇನು ಹಾಕೋ ಅವಶ್ಯಕತೆ ಇರಲ್ಲ, ಇದನ್ನ ಹಾಗೆ ಬಿಟ್ರೆ ನಡೆಯುತ್ತೆ. ಇನ್ನು ಅದ್ರ ಕೆಳಗಡೆನೆ ಮಂತ್ಲಿ ಇನ್ಕಮ್ ಅಂದ್ರೆ ನಿಮ್ದು ತಿಂಗಳ ನಿಮ್ದು ಎಷ್ಟು ಇನ್ಕಮ್ ಇದೆ, ಅಂದ್ರೆ ನಿಮ್ದು ತಿಂಗಳ ಎಷ್ಟು ಆದಾಯ ಬರುತ್ತೆ ಅಂತೇಳಿ ಇಲ್ಲಿ ಹಾಕ್ಬೇಕಾಗಿರುತ್ತೆ. ಅದೇ ರೀತಿ ಇಲ್ಲಿ ಕೆಳಗಡೆ ನೋಡ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಅಂತ ತೋರಿಸ್ತಾ ಇದೆ. ಇದೇನು ಹಾಕೋ ಅವಶ್ಯಕತೆ ಇರಲ್ಲ, ಇದನ್ನು ಹಾಗೆ ಬಿಟ್ರೆ ನಡೆಯುತ್ತೆ. ನೀವು ಎಲ್ಲ ಸರಿಯಾದ ಡೀಟೇಲ್ಸ್ ನ ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಸೇವ್ ಅಂಡ್ ಕಂಟಿನ್ಯೂ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಸೇವ್ ಅಂಡ್ ಕಂಟಿನ್ಯೂ ಕೊಟ್ಟ ಮೇಲೆ ಈ ತರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು ನಿಮ್ದು ಉದ್ಯೋಗ ಮತ್ತು ನಿಮ್ದು ಸ್ಕಿಲ್ಸ್ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಇಲ್ಲಿ ಫಸ್ಟ್ ಒನ್ ಹೇಳಿದಾರೆ ನೋಡಿ, "Are you working with any platform?" ಅಂದ್ರೆ ನೀವೇನಾದ್ರೂ ಈ ಮೊಬೈಲ್ ಆಪ್ ಮುಖಾಂತರ, ಅಂದ್ರೆ ಈ ಉದಾಹರಣೆಗೆ ಈ ಊಬರ್ ಕೆಲಸ ಮಾಡೋರು ಅಥವಾ ಓಲಾ ಓಡಿಸೋರು ಅಥವಾ ಈ ಜಿಮೋಟೋನಲ್ಲಿ ಆರ್ಡರ್ ತಂದು ಕೊಡೋರು, ಈ ತರ ಏನಾರ ಕೆಲಸ ಮಾಡ್ತಾ ಇದ್ರೆ ನೀವು ಇಲ್ಲಿ ಎರಡು ಬಾಕ್ಸ್ ತೋರಿಸ್ತಾ ಇದೆ ನೋಡಿ, ಎಸ್ ಮತ್ತೆ ನೋ ಅಂತ ಹೇಳಿ. ನೀವು ಎಸ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ತಿಳಿಸ್ಕೊಟ್ಟು ಬಿಡ್ತೀನಿ. ಒಂದು ವೇಳೆ ನೀವೇನಾದ್ರೂ ಈ ತರ ಕೆಲಸ ಮಾಡ್ತಾ ಇದ್ರೆ ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಎಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು, ಈ ತರ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಪ್ಲಾಟ್ಫಾರ್ಮ್ ಅಂದ್ರೆ ಯಾವ ತರ ಕೆಲಸ ಮಾಡ್ತಿದ್ರ, ಅಂದ್ರೆ ಊಬರ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ ಅಥವಾ ಓಲಾದಲ್ಲಿ ಕೆಲಸ ಮಾಡ್ತಿದ್ದೀರಾ, ಜೊಮೋಟೋನೆಲ್ಲ, ಆ ಪ್ಲಾಟ್ಫಾರ್ಮ್ ಹೆಸರನ್ನ ನೀವು ಈ ಬಾಕ್ಸ್ ಅಲ್ಲಿ ಹಾಕ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಈ ಪ್ಲಾಟ್ಫಾರ್ಮ್ ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಇನ್ನು ಅದ್ರ ಕೆಳಗಡೆನೆ ಇಲ್ಲಿ ನೀವೇನು ಇಲ್ಲಿ ಕೆಲಸ ಮಾಡ್ತಿದ್ದೀರಲ್ಲ ಆ ಕಂಪನಿ ಕಡೆ ನಿಮ್ಗೆ ಏನಾದ್ರು ಐಡಿನ ಕೊಟ್ಟಿದ್ದಾರಾ, ಕೊಟ್ಟಿದ್ರೆ ಎಸ್ ಅಂತ ಕ್ಲಿಕ್ ಮಾಡಿ ಐಡಿ ಕಾರ್ಡ್ ನಂಬರ್ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ನಾವು ಈ ತರ ಓಲಾ, ಜೊಮೊಟೊ, ಈ ಊಬರ್ ಅಲ್ಲಿ ಕೆಲಸ ಮಾಡೋದು ಹಾಕ್ತಾ ಇಲ್ಲ, ಹಾಗಾಗಿ ನೋ ಅಂತ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮುಂದಿನ ಫಾರ್ಮ್ ನ ತುಂಬೋಣ. ನೀವು ಇಲ್ಲಿ ನೋಡ್ಬೋದು, ಪ್ರೈಮರಿ ಆಕ್ಯುಪೇಷನ್ ಅಂದ್ರೆ ನಿಮ್ಮ ಮುಖ್ಯ ಮುಖ್ಯ ಉದ್ಯೋಗವನ್ನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಉದಾಹರಣೆಗೆ ನಾವು ಅಗ್ರಿಕಲ್ಚರ್ ಅಂದ್ರೆ ರೈತರದ್ದು ಹಾಕ್ತಾ ಇರೋದ್ರಿಂದ ಅಗ್ರಿಕಲ್ಚರ್ ಅಂತೇಳಿ ಹಾಕೋಣ. ನೀವು ಹಾಕಿದ ಮೇಲೆ ಆಟೋಮೆಟಿಕ್ ಇಲ್ಲಿ ನೋಡ್ಬೋದು ನೀವು, "Work experience in primary occupation" ಅಂದ್ರೆ ಈ ಕೆಲಸದಲ್ಲಿ, ಈ ನಿಮ್ಮ ಮುಖ್ಯ ಉದ್ಯೋಗದಲ್ಲಿ ಎಷ್ಟು ವರ್ಷಗಳಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ, ಅಂದ್ರೆ ವರ್ಕ್ ಎಕ್ಸ್ಪೀರಿಯನ್ಸ್ ಎಷ್ಟಾಗಿದೆ ನಿಮ್ಗೆ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಅಂದಾಜು ನೀವು ಎಷ್ಟಾರ ಮಾಡ್ಬೋದು. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಸೆಕೆಂಡರಿ ಆಕ್ಯುಪೇಷನ್ ಅಂದ್ರೆ ನೀವೇನು ಇಲ್ಲಿ ಮೇಲ್ಗಡೆ ಹಾಕಿದ್ರಲ್ಲ ನಿಮ್ಮ ಮುಖ್ಯ ಉದ್ಯೋಗವನ್ನ, ಅದನ್ನ ಬಿಟ್ಟು ಬೇರೆ ಉದ್ಯೋಗ ನಿಮ್ಗೆ ಬರ್ತಾ ಇದ್ರೆ ಅಥವಾ ಮಾಡ್ತಾ ಇದ್ರೆ ಅದನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು. ಇನ್ನು ಕೆಳಗಡೆ ನೀವು ಇಲ್ಲಿ ನೋಡ್ಬೋದು, ನಿಮ್ಮ ಉದ್ಯೋಗದ ಸರ್ಟಿಫಿಕೇಟ್ ಅನ್ನ ಅದಕ್ಕೆ ಐತಿ, ಅದನ್ನೇನು ಹಾಕೋ ಅವಶ್ಯಕತೆ ಇಲ್ಲ, ಅದನ್ನು ಹಾಗೆ ಬಿಟ್ರೆ ನಡೆಯುತ್ತೆ. ನೀವು ಇವುಗಳನ್ನೆಲ್ಲ ಸರಿಯಾಗಿ ತುಂಬಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಸೇವ್ ಅಂಡ್ ಕಂಟಿನ್ಯೂ ಅಂತೇಳಿ, ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ನೀವು ಇಲ್ಲಿ ನೋಡ್ಬೋದು, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಇಲ್ಲಿ ಫಸ್ಟ್ ಒನ್ನು ನಿಮ್ದು ಅಕೌಂಟ್ ನಂಬರು, ಹೊಳ್ಳಿ ಇಲ್ಲಿ ಸೆಕೆಂಡ್ ಒನ್ನು ನಿಮ್ದು ಅಕೌಂಟ್ ನಂಬರ್ನ ಇನ್ನೊಮ್ಮೆ ಕನ್ಫರ್ಮ್ ಮಾಡಬೇಕಾಗಿರುತ್ತೆ. ಅದ್ರ ಕೆಳಗಡೆ ಯಾರ ಹೆಸರಿನಲ್ಲಿ ಇದೆಯಲ್ಲ ಈ ಬ್ಯಾಂಕ್ ಖಾತೆ, ಆ ಹೆಸರನ್ನ ನೀವು ಇಲ್ಲಿ ಹಾಕಬೇಕು. ಇನ್ನು ಹಾಗೆ ನೀವು ಇಲ್ಲಿ ಸ್ಕ್ರೋಲ್ ಮಾಡಿದರೆ ಇಲ್ಲಿ ನೋಡ್ಬೋದು, IFSC ಕೋಡ್ನ ನೀವು ಈ ಬಾಕ್ಸಲ್ಲಿ ಹಾಕಿ ಪಕ್ಕದಲ್ಲಿ ಇರೋ ಸರ್ಚ್ ಬಟನ್ ಕೊಟ್ಟಿದ್ದಾರಲ್ಲ ಪಕ್ಕದಲ್ಲಿ, ಆ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಅವಾಗ ನಿಮ್ಮದು ಬ್ಯಾಂಕ್ ಹೆಸರು, ನಿಮ್ಮ ಬ್ಯಾಂಕ್ ಬ್ರಾಂಚು, ಅಂದರೆ ನಿಮ್ಮ ಬ್ಯಾಂಕ್ ಎಲ್ಲಿದೆ, ಆ ಪೂರ್ತಿ ಡೀಟೇಲ್ಸನ್ನ IFSC code ಮುಖಾಂತರನೇ ಅದು ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಅದು ಆಟೋಮೆಟಿಕ್ ಎಲ್ಲ ತೊಗೊಂಡ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಸೇವ್ ಆ್ಯಂಡ್ ಕಂಟಿನ್ಯೂ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅವಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಈ ಪೇಜಲ್ಲಿ ನೀವೇನು ಎಷ್ಟೊತ್ತನ ಹಾಕಿದಿರಲ್ಲ ಪೂರ್ತಿ ಡೀಟೇಲ್ಸ್ನ ಇನ್ನೊಮ್ಮೆ ನೋಡ್ಕೋಬೋದು ಮತ್ತು ಅದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದನ್ನು ಕೂಡ ಇಲ್ಲಿಂದ ನೀವು ತಿದ್ದುಪಡಿ ಮಾಡ್ಬೋದು. ಇದನ್ನೊಮ್ಮೆ ಸರಿಯಾಗಿ ನೋಡಿಕೊಂಡು ಹಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಬನ್ನಿ ಕೆಳಗಡೆ. ಎಲ್ಲ ಸರಿಯಾಗಿದೆ ಅಂಥೇಳಿ ಚೆಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, "I undertake that" ಅಂತೇಳಿ ಏನು ಬಾಕ್ಸ್ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದೇ ರೀತಿ ಇಲ್ಲಿ ಕೆಳಗಡೆ "Are you enrolled for NCA?" ಅಂದರೆ ನ್ಯಾಷನಲ್ ಕೆರಿಯರ್ ಸರ್ವಿಸ್, ಈ ಥರದ್ದು ಏನಾದರೂ ನೀವು ಕೋರ್ಸ್ ಮಾಡಿದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಸಬ್ಮಿಟ್ ಅಂತ ತೋರಿಸ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ ನೋಡ್ಬೋದು, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ESHRAM card generate ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಈ ಥರ ನಿಮ್ಮದು ESHRAM card ಬಂದಿರುತ್ತೆ. ಅಂದರೆ ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರು ಮತ್ತು ನಿಮ್ಮದು ಯೂನಿವರ್ಸಲ್ ಅಕೌಂಟ್ ನಂಬರ್ ಕೂಡ ಜನರೇಟ್ ಆಗಿರುತ್ತೆ. ಅಂದರೆ UAN ಆ ನಂಬರ್ನು ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿ ನಿಮ್ಮ ಹತ್ತಿರ ಒಂದು ಕಾಪಿನ ಇಟ್ಕೋಬೋದು. ಮುಂದೆ ನಿಮಗೆ ಯಾವುದೇ ಕೆಲಸದ ಮೇಲೆ ಈ ESHRAM ಕಾರ್ಡ್ನ ಕೇಳಿದರೆ ಅವ್ರಿಗೆ ಪ್ರೊವೈಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಯಾರು ಈ ಥರ ನಿಮ್ಮ ಸುತ್ತಮುತ್ತಲು ಈ ಥರ ಕೆಲಸ ಮಾಡ್ತಿದ್ದಾರಲ್ಲ ಅಂಥವ್ರಿಗೆ ಈ ವಿಡಿಯೋನು ಕೂಡ ಶೇರ್ ಮಾಡಿ.